ಪ್ರಿಯ ವೀಕ್ಷಕರೇ, L B P U news channel ವೀಕ್ಷಣೆ ಮಾಡುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಹೇಳ್ತಾ ನಿಮಗೊಂದು ಮೋಸ್ಟ್ ಥ್ರಿಲ್ಲಿಂಗ್ ಕ್ರಿಮಿನಲ್ ಕದೀಮರ ಸ್ಟೋರಿ ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ, ಈ ಆರು ಜನರ ಕದೀಮರ ಗುಂಪೊಂದು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಂಕಾಪುರ ವ್ಯಾಪ್ತಿಯಲ್ಲಿ ಬರುವ ಮುಂಡಗೋಡ್ ರಸ್ತೆಯಲ್ಲಿ ರೋಡ್ ರಾಬರಿ ಮಾಡಲು ಯಮನಂತೆ ಕಾದು ಕುಳಿತಿದ್ರು. ಈ ಕದೀಮರ ಗ್ಯಾಂಗ್ನವರು ಅನಾಹುತ ಮಾಡುವ ಮುನ್ನವೇ ಸಾರ್ವಜನಿಕರ ಸಹಾಯದಿಂದ ಬಂಕಾಪುರ ಠಾಣೆಯ ಎಎಸ್ಐ ಆದ ಎಂ ತಹಸೀಲ್ದಾರ್ ಅವರು ಮಾವನ ಮನೆಗೆ ಕರೆ ತಂದಿದ್ದಾರೆ ನೋಡಿ. ಈ ರೋಡ್ ರಾಬರಿ ಕದೀಮರ ಬಗ್ಗೆ ಹಾವೇರಿಯ ಎಸ್ ಪಿ ರವರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಕಳೆದ ಜನವರಿ ಮೂವತ್ತ ಮೂವತ್ತನೇ ತಾರೀಕು ರಾತ್ರಿ Bankapura A S I Shri Mallikarjun Tahsildar ಮತ್ತು ಅವರ ಸಿಬ್ಬಂದಿ ರಾತ್ರಿ ಗಸ್ತಿನಲ್ಲಿದ್ದಾಗ ರಾಜೀವ್ ಗ್ರಾಮ ಬಸ್ ನಿಲ್ದಾಣದ ಹತ್ರ ಒಂದು ಐದಾರು ಜನ ಐದಾರು ಏಳು ಜನ ಅನುಮಾನಾಸ್ಪದವಾಗಿ ನಿಂತ್ಕೊಂಡಿದ್ರು. ಅವರು ಹಾಗೆ ನಿಂತಿರಾಗ ಅವರನ್ನು ಹಿಡಿದು ವಿಚಾರಣೆಗೆ ಒಳಪಡಿಸಿದಾಗ ಅವರು ದರೋಡೆ ಮಾಡೋದಕ್ಕೆ ಸಂಚು ಹಾಕಿದ್ದು ಕಂಡುಬಂದಿತ್ತು. ಅದರಲ್ಲಿ ಆರು ಜನರನ್ನು ಎ ಎಸ್ ಐ ಮತ್ತು ಸಿಬ್ಬಂದಿ ತಮ್ಮ ವಶಕ್ಕೆ ಪಡ್ಕೊಂಡ್ರು. ಒಬ್ಬ ವ್ಯಕ್ತಿ ಓಡೋಗಿದ್ದ. ಅವರನ್ನು ಹಿಡಿದು ವಿಚಾರ ಮಾಡಿದಾಗ ಅವರು ದಾರಿಲಿ ಹೋಗ್ತಕ್ಕಂಥ ಯಾವುದಾದ್ರೂ ವಾಹನವನ್ನು ಅಡ್ಡ ಹಾಕಿ ದರೋಡೆ ಮಾಡಿ ಏನಾದರೂ ವ್ಯಾಲ್ಯೂಯಬಲ್ ಥಿಂಗ್ಸ್ ಸಿಕ್ಕರೆ ಅದನ್ನು ದರೋಡೆ ಮಾಡೋ ಉದ್ದೇಶದಿಂದ ತಾವು ನಿಂತಿದ್ದೀವಿ ಅನ್ನೋದನ್ನು ಅವರು ಒಪ್ಕೊಂಡಿದ್ರು. ಆನಂತರ ಅವರನ್ನು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಾಗ D S P Shiggaon Shri Lakshman Shankol, C P I Shri R F Desai ಮತ್ತು ತಡಸ ಪಿ ಎಸ್ ಐ ಆಂಜನೇಯ ಅವರು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಾಗ ಈ ಹಿಂದೆ ಇದರಲ್ಲಿ ಬಂಕಾಪುರ ಪೊಲೀಸ್ ಠಾಣೆಯಲ್ಲಿ ನವೆಂಬರ್ ತಿಂಗಳಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಬಸ್ಸಲ್ಲಿ ಎಂಟು ಲಕ್ಷ ರೂಪಾಯಿ ಕಳ್ಳತನ ಆಗಿತ್ತು. ಬಸ್ಸಲ್ಲಿ ಎಂಟು ಲಕ್ಷ ರೂಪಾಯಿ ಕಳ್ಳತನನ ಅದರಲ್ಲಿ ಇಬ್ಬರು ವ್ಯಕ್ತಿಗಳು ಮಾಡಿದರು. ಒಬ್ಬ ತನ್ವೀರ್ ಮತ್ತು ಇನ್ನೊಬ್ಬ ಜಾವೇದ್ ಅನ್ಸಾರಿ ಅಂಥೇಳಿ. ಅದನ್ನು ಕೂಡ ಅವರು ಒಪ್ಕೊಂಡಿದ್ರು. ಅವ್ರ ಕಡೆಯಿಂದ ಅದರಲ್ಲಿ ನಾಲ್ಕು ಲಕ್ಷ ರೂಪಾಯಿನ ನಾವು ಸೀಸ್ ಮಾಡ್ಕೊಂಡು ಅಮಾನತು ಪಡಿಸ್ಕೊಂಡು. ದಕ್ಷಿಣ ದೆಹಲಿಯವರು ಮತ್ತು ಪಂಜಾಬ್ ರಾಜ್ಯದವರು. ಇವರು ಮುಖ್ಯವಾಗಿ ಇವರ ಎಮೋ ಏನು ಅಂತಂದರೆ ಹೈಫೈ ಡ್ರೆಸ್ ಮಾಡಿಕೊಂಡು ಇವರು ವೋಲ್ವೋ ಬಸ್ಸುಗಳಲ್ಲಿ, ಕಾಸ್ಟ್ಲಿ ಸ್ಲೀಪರ್ ಬಸ್ಸುಗಳಲ್ಲಿ ನೈಟ್ ಅವರ್ಸು ಜರ್ನಿ ಮಾಡ್ತಾರೆ. Long journey, Shirdi to Bangalore ಅಥವಾ Mumbai to Bangalore, Poona to Bangalore, ಇಲ್ಲ ಬ್ಯಾಂಗ್ಳೂರ್ ಟು ಕೊಯಮತ್ತೂರ್, ಈ ಥರ ಜರ್ನಿ ಮಾಡ್ತಾರೆ. ಪ್ರಯಾಣಿಕರ ಸೋಗಿನಲ್ಲಿ ಜ ಪ್ರಯಾಣ ಮಾಡ್ತಾರೆ. ಪ್ರಯಾಣ ಮಾಡುವಾಗ ಸಹ ಪ್ರಯಾಣಿಕರು ಯಾರಿದ್ದಾರೆ ಅದರಲ್ಲಿ ವ್ಯಾಲ್ಯೂಯಬಲ್ ಥಿಂಗ್ಸ್ ಇರೋವಂಥವ್ರನ್ನ ಐಡೆಂಟಿಫೈ ಮಾಡ್ಕೊಂಡು ಅಲ್ಲಿ ಬ್ಯಾಗನ್ನು ಲಿಫ್ಟ್ ಮಾಡೋ ಅಂಥದ್ದು, ಬ್ಯಾಗಲ್ಲಿ ಕಳ್ಳತನ ಮಾಡ್ತಕ್ಕಂಥದ್ದು ಇವರ ಮುಖ್ಯವಾಗಿರ್ತಕ್ಕಂಥ ಎಮ್ಮು. ಈ ರೀತಿ ಕಳ್ಳತನ ಮಾಡುವಾಗ ಲಾಸ್ಟ್ ಟೈಮ್ ಅವ್ರಿಗೆ ಯಾವುದೂ ಸೆಟ್ ಆಗಿಲ್ಲ ಅಂಥೇಳಿ ಖರ್ಚಿಗೆ ದುಡ್ಡು ಬೇಕು ಅನ್ನೋ ಉದ್ದೇಶದಿಂದ ಇವರು ದರೋಡೆಗೆ ಪ್ಲಾನ್ ಹಾಕಿದರು. ಅಂಥವರನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ಮತ್ತು ಇವರು ಕೇವಲ ನಮ್ಮ ಪ ಠಾಣೆಯಲ್ಲಿ ಅಷ್ಟೇ ಅಲ್ಲದೆ ಸಾಕಷ್ಟು ಇಂಟರ್ಸ್ಟೇಟ್ ಪ್ರಕರಣಗಳಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಕೆಲವು ಕಳ್ಳತನಗಳನ್ನು ಮಾಡಿದ್ದಾರೆ, ಕೆಲವು ಪ್ರಕರಣಗಳು ದಾಖಲಾಗಿಲ್ಲ. ಆ ಕಾರಣಕ್ಕಾಗಿ ಅವನ್ನು ಪ್ರಾಪರಾಗಿ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ದಸ್ತಗಿರಿ ಆದವರು ಒಬ್ಬ ಜಾವೇದ್ ಅನ್ಸಾರಿ ಅಂತ, ಇನ್ನೊಬ್ಬ ತನ್ವೀರ್, ಮೊಹಮ್ಮದ್ ತಾಹಿರ್, ಇಮ್ರಾನ್ ಆಸಿಫ್, ಅಲಿ ಮೊಹಮ್ಮದ್ ಮತ್ತು ಆರಿಫ್ ಮೊಹಮ್ಮದ್ ಅಂತೇಳಿ ಆರು ಜನ ಮೂವತ್ತನೇ ತಾರೀಕಿಗೆ ದಸ್ತಗಿರಿಯಾಗಿದ್ದರು. ಅದಾದಮೇಲೆ ಒಬ್ಬರು ಫಿರೋಜ್ ಅನ್ನೋರು ಕತ್ಲಲ್ಲಿ ತಪ್ಪಿಸ್ಕೊಂಡಿದ್ರು. ಅವರನ್ನು ಕೂಡ ತದನಂತರದಲ್ಲಿ ನಾವು ಅವರನ್ನು ಕೂಡ ದಸ್ತಗಿರಿ ಮಾಡಿದ್ದೀವಿ. ಮತ್ತು ಅದರಲ್ಲಿ ಒಬ್ಬ ಆರೋಪಿ ಈ ಹಿಂದೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಆರೋಪಿ ಕೂಡ ಇದ್ದಾನೆ. ಅವನು ಅವನ ಮೇಲೆ ಪ್ರಕರಣ ದಾಖಲಾಗಿ ಅವನಿಂದ ರಿಕವರಿಯನ್ನು ಮಾಡಿದರು. ಮತ್ತು ಅವನ ನ್ಯಾಯಾಲಯದ ಕಲಾಪಕ್ಕೆ ಹಾಜರಾಗದೆ ತಲೆ ತಪ್ಪಿಸ್ಕೊಂಡಿದ್ದ. ಆ ಮಾಹಿತಿಯನ್ನು ಕೂಡ ನಾವು ಹುಬ್ಬಳ್ಳಿ ಪೊಲೀಸರಿಗೆ ಕೊಟ್ಟಿದ್ದೀವಿ.
ಕೇಳಿದ್ರಲ್ಲ ಎಸ್ ಪಿ ಅವರು ಹೇಳಿದ ಮಾತನ್ನ ನೋಡಿ. ಸೂರ್ಯ ತಾಯಿ ಹೊಟ್ಟೆಯಲ್ಲಿ ಸೇರ್ತಿದ್ದಂತೆಯೇ ಈ ಖದೀಮರು ತಮ್ಮ ಕೈ ಚಳಕ ತೋರಿಸಲು ರೆಡಿ ಆಗ್ತಾರೆ. ಆದ್ರೆ ಇವರು ಈ ಖದೀಮರು ತಮ್ಮ ಕೈ ರುಚಿ ಕೈ ಚಳಕ ಸಾರ್ವಜನಿಕರಿಗೆ ತೋರಿಸಿದ್ದಾರೆ. ಆದ್ರೆ ಅದು ಹೇಗೆ ಅಂದ್ರೆ, ವೋಲ್ವೋ ಬಸ್ಸಿನಲ್ಲಿ ಎಂಟು ಲಕ್ಷ ಹಣವನ್ನ ಎಗರಿಸಿ ನಾಪತ್ತೆ ಆಗ್ತಾರೆ. ಅದು ಯಾವುದು ಸುಳಿವು ಕೂಡ ಸಿಗದೆ ಹಾಗೆ ಇರ್ತಾರೆ. ಇದು ಪೊಲೀಸ್ ಇಲಾಖೆಗೆ ದೊಡ್ಡ ತಲೆನೋವು ಅನಿಸುತ್ತಿದೆ. ಆದ್ರೆ ಹೆಂಡದ ರುಚಿ ನೋಡಿದ ಕುಡುಕ, ಹಣದ ರುಚಿ ನೋಡಿದ ಕಳ್ಳ ಯಾವತ್ತಿಗೂ ಸುಮ್ಮನಿರ್ತಾನ. ಅದೇ ರೀತಿ ಎಂಟು ಲಕ್ಷದ ರುಚಿ ನೋಡಿದ ಈ ಖದೀಮರು ಸುಮ್ಮನಿರ್ತಾರ. ಮತ್ತೆ ಇವರಿಗೆ ನೆನಪಾಗೋದು ಕರ್ನಾಟಕದ ಎನ್ ಎಚ್ ಫೋರ್ ರೋಡ್. ಈ ಅಂತಾರಾಜ್ಯ ಖದೀಮರ ಕಾರ್ಯಾಚರಣೆಯ ಬಗ್ಗೆ ಬಂಕಾಪುರ ಠಾಣೆಯ ಎಎಸ್ಐ ರವರಾದ ಮಲ್ಲಿಕಾರ್ಜುನ್ ತಹಸೀಲ್ದಾರ್ ಅವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಅದೇ ಒಬ್ಬರು ಕಾರ್ ಗಾಡಿಯವ್ರು ಬಂದು ಹೇಳಿದ್ರಿ, ನಾನು ಅಲ್ಲಿ ಕಾರ್ ಗಾಡಿಯವ್ರು ಹೇಳಿದ್ರು, ಸರ ಒಂದು ನಾಲ್ಕೈದು ಮಂದಿ ಅದರಲ್ಲಿ ನನಗನ್ಕರ್ ಒಬ್ಬರು ಗಾಡಿ ತರಿದ್ರು.
ಕಾರ್ನ್ಯಾಗ ಸರ.
ಅವರು ನಾವೇನೋ ಸ್ವಲ್ಪ ಸ್ಲೋ ಮಾಡಿದೆ, ಆದ್ರೆ ಅವರು ಗಾಡಿ ನಿಲ್ಲಿಸ್ ಅಂತೇಳಿ ಸ್ವಲ್ಪ ಫೋರ್ಸೇಬಲ್ ಮಾಡಕ್ಕೆ ಬಂದರು. ಯಾಕೋ ನಾನು ಹೆದರಿ ನಾನು ಸೀದ್ ನಿಲ್ಲಿಸಲಿಲ್ಲ, ಬಂದೇ ಬಿಟ್ಟೆ ರೀ. ಒಂದು ನಾಲ್ಕೈದು ಮಂದಿ ಅದಾರ ರೀ ಅಂತ ಹೇಳಿದರು. ನಾನೇನು ತಲೆ ಕೆಡಿಸ್ಕೊಳ್ಳಿಲ್ಲ, ಒಬ್ಬರು ಬಂದು ಹೇಳಿ ಯಾರ ಜನ ಏನಾರು ಇರ್ಬೇಕು, ಊರಿಗೆ ಹೋಗಿರ್ಬೇಕು ಇರ್ಬೋದು ಅಂತ ನಾನು ಸುಮ್ಮನಿದ್ದೆ.
ಹಾಂ ಸರ್.
ನೆಕ್ಸ್ಟು ಇನ್ನೊಬ್ಬರು ಬಂದರು, ಅದೇ ರೋಡಿಗೆ, ಟುಕರ್ಸಲ್ ರೋಡಿಗೆ ಬಂದರು, ಮುಣ್ಗೋಳಿಂದ ಆಚೆ ಕಡೆಯಿಂದ ಬಂದವರು ಅವರು.
ಹಾಂ ಸರ್.
ಅವ್ರು ಹೇಳಿದ್ರು, ಸರ ನಾಲ್ಕೈದು ಮಂದಿ ಅದಾರ, ಅವರು ನಂಗೆ ಫೋರ್ಸೇಬಲ್ ಗಾಡಿ ನಿಲ್ಸಾತಾರ, ಅವ್ರು ಬಹುಶಃ ಡಕಾಟಿ ಇಟ್ಟು ಮಾಡಕ್ಕೆ ಬಂದಾರೇನೋ, ನಾ ಹೆದರಿ ಗ್ಲಾಸ್ ತೆಗೆದ್ರೆ ತೆಗಿಲಿಲ್ಲ, ನಾನು ಸೀದಾ ಬರ್ರಿ ಅಂತ ಬಂದೆ.
ನಮ್ಮ ಸಾಹೇಬರು, ಸಿ ಪಿ ಸಾಹೇಬರು ಮತ್ತು ಡಿ ಎಸ್ ಪಿ ಸಾಹೇಬರು ಅವರೆಲ್ಲ ನಮಗೆ ಹೇಳಿದ್ರು, ಸ್ವಲ್ಪ ಕೇರ್ಫುಲ್, ಆಜು ಬಾಜು ಏನು ಅಡ್ಡಾಡ್ತಿರ್ತಾರೆ, ಸ್ವಲ್ಪ ಕ್ಲೀನಾಗಿ ಚೆಕ್ ಮಾಡಿರಿ, ಯಾವುದೂ ನಿಷ್ಕಾಸನ ತೊಗೊಬೇಡ್ರಿ ಅಂತ ಹೇಳಿದ್ರು. ಏನಾರ ಆಗಲಿ ಅಂತೇಳಿ ಬಡ ಬಡ ನಾನು ವಾಪಸ್ಸು ಸ್ಟೇಷನ್ಗೆ ಬಂದು ಗ ಜೀಪ್ ರೆಡಿ ಮಾಡಿಕೊಂಡು, ನಮ್ಮ ಸಿಬ್ಬಂದಿ ರೆಡಿ ಮಾಡಿಕೊಂಡು, ಏನಾರ ಆಗಲಿ ಬಿಡೋದು ಬೇಡ, ವಾಚ್ ಮಾಡ್ಕೊಂಡು ಬರೋಣ ನಡ್ರಿ ಹೋಗೋಣ ಅಂತೇಳಿ ಒಂದು ಐದಾರು ಮಂದಿ ಸಿಬ್ಬಂದಿ ಕರ್ಕೊಂಡು ಹೋದ್ವಿ.
ಹಾಂ ಸರ್.
ಹೋದ್ವಿ. ಇಲ್ಲಿಂದ ಹೋದಾಗ ರಾಜೀವ್ ನಮ್ಮ ಕ್ರಾಸ್ ಬರ್ತೈತಲ್ಲ ರೀ, ಅಲ್ಲಿಗಿಂತ ಸ್ವಲ್ಪ ಹಿಂದೆ ಫಸ್ಟ್ ವಾಚ್ ಮಾಡ್ಬೇಕು ನೋಡ್ರಿ, ಯಾರು ಮತ್ತೆ ಪಬ್ಲಿಕ್ ಯಾರು ಇರಬಾರ್ದು ಅಂತ. ಒಂದು ಐದರಿಂದ ನಾಲ್ಕು ನಾಲ್ಕೂವರೆ ಐದು ಗಂಟೆ ಆಗಿತ್ತು ರೀ ಅವ್ರು. ಒಂದು ಕಡಿಮೆ ಅಂದರೂ ಒಂದು ಅರ್ಧ ತಾಸು ವಾಚ್ ಮಾಡಿದ್ವಿ, ಬರೋ ಹೋಗೋ ಗಾಡಿಗೆ ಹೆಂಗೆ ಅಂತೇಳಿ. ಇಬ್ರು ಹೋಗೋರು ನಿಲ್ಲೋರು, ಆ ಗಾಡಿ ನಿಲ್ ನಿಲ್ ನಿಲ್ತು ಏನಾರು ಸ್ವಲ್ಪ ಸ್ಲೋ ಮಾಡಿದ ಕೂಡಲೇ ಒಂದು ಐದಾರು ಮಂದಿ ಹೋಗ್ರಿ ಅಲ್ಲಿ. ಇಲ್ಲ ನಿಲ್ಲಿಸಲಿಲ್ಲ ಅಂತೇಳಿ ಮತ್ತೆ ಗಪ್ನ ತಳ್ಕೊಂಡ್ರು ಅವರು. ನಮ್ಗೆ ಪಕ್ಕಾ ಇನ್ಫಾರ್ಮೇಷನ್ ಆತಿರಿ ಅದು, ಇದು ಪಕ್ಕಾ ಇವರು ಡೊಕಾಟಿ ಮಾಡೋ ಸ್ಟೇಜ್ದೊಳಗೆ ಅದಾರ ಅಂತೇಳಿ. ನಾನು ಮತ್ತೆ ಮೇಲೆ ಸಿಬ್ಬಂದಿ ಇದ್ರಲ್ರಿ, ಇನ್ನೂ ಸ್ವಲ್ಪ ಕತ್ಲಿತ್ತವ, ಸುತ್ತಲೆಲ್ಲ ಆವರಿಸ್ಕೊಂಡು ಅವ್ರನ್ನ ಕವರ್ ಮಾಡ್ಕೊರಿ ಅಂತೇಳಿ ಹಗುರ್ಕ ರೋಡಿಗೆ ಒಂದು ಸ್ವಲ್ಪ ಈಚೆ ಈಚೆ ಕಡೆ ಕಳಿಸಿದೆ ನಾ ಸಿಬ್ಬಂದಿನ. ಸಿಬ್ಬಂದಿ ಕಳಿಸಿ ಮುಂದೆ ನಾವು ಬಸ್ ಸ್ಟಾಪ್ ಐತ್ರಿ, ರಾಜೀವ್ ಬಸ್ ಸ್ಟಾಪ್, ಅಲ್ಲೇ ಅವರು ಇಬ್ಬರು ಮೂರು ಜನ ಅಲ್ಲಿ ಕುಂತರು ಪಕ್ಕ ಅವರು. ಈಚೆ ಕಡೆ ನಾವು ಫುಲ್ ಕವರ್ ಮಾಡ್ಕೊಂಡು ನಾವು ಸೀದಾ ಮುಂದೆ ಜೀಪಲ್ಲೇ ಬಿಟ್ಟು ಮುಂದೆ ಹೋಗ್ಬಿಟ್ವಿ ರೀ. ಡ್ರೆಸ್ ಮ್ಯಾಗ ನಾವಿದ್ದಿದ್ದು ನೋಡಿ ಅವರು ನಾನು ಪಕ್ಕ ಗೊತ್ತಾ ಹೇಳಿದ್ರು. ಅವರು ಸಿಬ್ಬಂದಿ ಮಕ್ತಿ ಮ್ಯಾಗಿದ್ರು, ಅಲ್ಲಿ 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 ಪೊಲೀಸರು ಬಂದ್ರಿಲ್ಲ ಅಂತ ಒಳಗೋದು ನಮ್ಮವರೆಲ್ಲರೂ ಅವರೊಂದಿಬ್ರು ಇವರೊಂದಿಬ್ರು ಎಲ್ಲರೂ ಪಟ ಪಟ ಹಿಡಿದು ಬಿಟ್ರು. ಅದ್ರೊಳಗೆ ಒಬ್ಬ ತಪ್ಪಿಸ್ಕೊಂಡ್ರಿ,
ಒಬ್ಬರು ಮಿಸ್.
ಒಬ್ಬ ಮಿಸ್ ಆದ್ರಿ. ಉಳ್ಕಿದ್ರೆಲ್ಲರೂ ಬಡ ಬಡ ನಮ್ಮೂರು ಹುಡುಗರು ಇದ್ರಿ, ಬಡ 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 ಹಿಡಿದ್ರು. ನಾವೊಂದು ನಾವು ಒಬ್ಬ ಸಿಕ್ಕ ನನ್ನ ಕೈ ಡೈರೆಕ್ಟಾಗಿ ಮತ್ತು ಹಿಡಿದು ಅವ್ರನ್ನೆಲ್ಲ ವಿಚಾರ ಮಾಡಿದ್ವಿ. ವಿಚಾರ ಮಾಡಿದಾಗ ಅವರು ಉತ್ತರ ಪ್ರದೇಶ ಹಂಗೆ ಹಿಂಗೆ ಹೇಳಾಕ್ತಿದ್ರು, ಹಿಂದಿ ಒಳಗೆ ಮಾತಾಡ್ತಿದ್ರು. ಮತ್ತು ಅವ್ರ ಕಡೆ ಚೆಕ್ ಮಾಡಿದ್ವಿ, ಕೆಲವೊಂದು ಅವ್ರ ಕಡೆ ಖಾರದ ಪುಡಿ ಇತ್ತು, ಒಂದೆರಡು ಸಲಾಕಿದ್ದು, ಚಾಕು ಇತ್ತು. ಪಕ್ಕ ಅಟೆಂಪ್ಟ್ ಮಾಡೋಕೆ ತೊಗೊಂಬಂದಿದಂಥ ಐಟಮ್ಸ್ಗಳೆಲ್ಲ ಇದ್ವು ರೀ. ಬೆಳಗ್ಗೆ ತೊಗೊಂಬಂದ್ವಿ, ತೊಗೊಂಬಂದು ಸಾಹೇಬ್ರಿಗೆಲ್ಲ ಇನ್ಫಾರ್ಮೇಷನ್ ಹೇಳಿದ್ವಿ, ತೊಗೊಂಬಂದು ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿದ್ವಿ.
ಕೇಳಿದ್ರಲ್ಲ ಬಂಕಾಪುರ ಠಾಣೆಯ ಎಸ್ ಅವರ ಮಾತನ್ನ. ಪ್ರಿಯ ವೀಕ್ಷಕರೇ, ಸಾರ್ವಜನಿಕರು ಈ ರೀತಿ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ಸಹಕರಿಸಿದರೆ ಇಂತಹ ದೊಡ್ಡ ದರೋಡೆಕೋರರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಬಹುದು ಹಾಗೂ ನಿಶ್ಚಿಂತೆಯಿಂದ ಹೆದ್ದಾರಿಯಲ್ಲಿ ವಾಹನ ಚಲಾಯಿಸಬಹುದು. ಹೀಗೆ ನಿಮ್ಮ ಸಹಕಾರ ಪೊಲೀಸ್ ಇಲಾಖೆಗೆ ಎಂದೆಂದಿಗೂ ಇರಲಿ. ವೀಕ್ಷಿಸಿ ನಿರಂತರ ಸುದ್ದಿಗಾಗಿ L B P news. ನಮಸ್ಕಾರ.